ನಮಸ್ತೆ ಚನ್ನರಾಯಪಟ್ಟಣ. ನಾನಿವತ್ತು ಪುರಸಭೆಯವರು ಭಾಳ ದಿವಸದಿಂದ ಕಾಯ್ದಿರಿಸಿದ್ರು ಈ ಜಾಗನ. ಈ ಜಾಗ ಕಾಯ್ದಿರಿಸಿದ್ದು ಹಾಗೇ ಇತ್ತು. PLD bank ಪಕ್ಕ ಇದ್ದಂಥ ಹಳೆ ಬಿಲ್ಡಿಂಗು ಇದು, ಭಾಳ ವರ್ಷಗಳ ಹಳೆ ಬಿಲ್ಡಿಂಗು ಇದು ಶಿಥಿಲ ಆಗಿತ್ತು. ಒಂದು ವರ್ಷ ಅಂದರೆ ಒಂದು ದಶಕಕ್ಕೂ ಹೆಚ್ಚು ಕಾಲ ಆಗಿತ್ತು ಇದು. ಸುಮಾರು ಜನ ಅಧ್ಯಕ್ಷರುಗಳಾದರು, ಅದಕ್ಕೆ ಯಾರೂ ಮುತುವರ್ಜಿ ತೋರಿಸ್ತಿಲ್ಲ. ಈಗ ಹಾಲಿ ಇರುವಂಥ ಪುರಸಭಾಧ್ಯಕ್ಷರಾದಂಥ ಕೋಟೆ ಮೋಹನ್ ಅವರ ಮುತುವರ್ಜಿ ಮತ್ತು ಕ್ಷೇತ್ರದ ಶಾಸಕ CN Balakrishna ಅವರ ಆಸಕ್ತಿನ ವಹಿಸಿ ಪುರಸಭಾ ಅಧಿಕಾರಿಗಳು ಮತ್ತು ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರಾದಂಥ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಗಣೇಶ್ ಅವರು ಸೇರಿದಂತೆ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಇವತ್ತು ಈ ಬಿಲ್ಡಿಂಗಿನ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿದೆ. 10 ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿದ್ದಂತಹ ಈ ಜಾಗನ ಪುರಸಭಾಧ್ಯಕ್ಷರು ಕೋಟೆ ಮೋಹನ್ ಅವರು ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಕಾಯ್ದಿರಿಸಿ, ಅಂದರೆ ಯಾರೂ ಸಹ ಇದಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡದಂತೆ ಕಾಯ್ದಿರಿಸಿ ಇವತ್ತೊಂದು ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಈ ರೀತಿ ಮಾಡಿದಂಥ ಕೆಲಸಕ್ಕೆ ಚನ್ನರಾಯಪಟ್ಟಣದ ಸಮಸ್ತ ಜನತೆ, ಸಮಸ್ತ ನಾಗರಿಕರು, ಪ್ರತಿಯೊಬ್ಬರು ನಾಗರಿಕರು ಕೂಡ ಶ್ಲಾಘನೆಯನ್ನು ವ್ಯಕ್ತಪಡಿಸಬೇಕು. ಇದರ ಶಂಕುಸ್ಥಾಪನೆ ನೆರವೇರಿದೆ ಇವತ್ತು. ಕಾರ್ಯಕ್ರಮ ಯಾವ ರೀತಿ ನಡೀತು ಅನ್ನೋದನ್ನ ನಿಮಗೆ ಈ ವಿಡಿಯೋ ಮೂಲಕ ತೋರಿಸ್ತೀನಿ. ಧನ್ಯವಾದ. ಕಾಣ್ತಾ ಇಲ್ಲ.
ಈಗ.
ಹೊನ್ನಿನ ಗಣಿಯೇ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಏಕೆಂದ್ರೆ ಪ್ರತಿಯೊಬ್ಬರ ಸಹಕಾರನೂ ಕೂಡ ಮುಖ್ಯವಾದಂಥದ್ದು. ಪೂರ್ಣ ಸಹಕಾರ ನಿಮ್ಮೆಲ್ಲದ ನಿಮ್ಮ ಅದು ಅದು ನಮ್ಮ ವಾಸು ಕನ್ನಡ ಹೆಸರನ್ನು ಹೇಳ್ತಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಈ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಎರಡು ಕೂಡ ಅಲ್ಲ, ಅವರು ಆಯ್ತಾಯ್ತು ಕಣಿ. ನಾವು ಅದನ್ನ ಬೇರೆ ನಗರಾಭಿವೃದ್ಧಿ ಗ್ರಾಂಟ್ ಇಂದ ತಂದು ಫೆವಿಲ್ ಕ್ರೀಡಾ ಯೋಜನಾ ಕ್ರೀಡೆಗೆ ವಾಸು ಇಡೀ ರಾಜ್ಯದಲ್ಲಿ ಯಾರ್ಯಾರು ಮಿನಿಸ್ಟರ್ ಇದ್ದಾರೆ ಅವರ ಕ್ಷೇತ್ರವನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಎದೆಗುಂದದ್ ಬೇಡ. ನಾವು ಸೋಮವಾರ ಸ್ಪಾಟ್ ಹೋಗಿ ರಸ್ತೆ ಮಾಡಿ ಆ ಒಂದು ಲೇಔಟ್ ಅನ್ನ ಡೆವಲಪ್ಮೆಂಟ್ ಮಾಡೋಣ. ಸುಮ್ಮನೆ ಕಾಟಕ ಪುಟ್ಕ ಲೇಔಟ್ ಅಲ್ಲ ಅಲ್ಲೊಂದು.
ಕೋಂ ಶಿವರಾಮೇಗೌಡ, ಜಯಲಕ್ಷ್ಮಿ ಗುರು, ಲತಾ ಕೋಂ ಸೋಮ್ ಕೋನ್ ಬಿನ್ ನೀಲಯ್ಯ.
ಹಿಂದೆ ಬನ್ನಿ, ಯಾರು ಕಾಣಲ್ಲ.
ಶಿಥಿಲಗೊಂಡಂತಹ ಒಂದು ಕಟ್ಟಡವನ್ನ ತೆರವುಗೊಳಿಸಿ ಒಂದು ಸುಸಜ್ಜಿತವಾದಂಥ ಒಂದು ಮಾಡೆಲ್ನಲ್ಲಿ ಈ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಪುರಸಭೆಯ ತೆರಿಗೆಯ ಸ್ವಂತ ಒಂದು ಸಂಪನ್ಮೂಲದಿಂದ ಇವತ್ತು ನಿರ್ಮಾಣಗೊಳ್ತಿದೆ ಅಂದರೆ ಇವೆಲ್ಲರೂ ಕೂಡ ಸಂತೋಷ ಪಡುವಂಥ ವಿಚಾರ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಇಲ್ಲ ಅನ್ನೋದು ಇಲ್ಲಿ ಸಮಸ್ಯೆ ಇದ್ದಿದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಇವಾಗ ಟೆಂಡರ್ ಆಗಬೇಕು, ಕಾನೂನು ನಡಿನಲ್ಲಿ ಆಗಬೇಕು, ಎಲ್ಲ ಆಗುವಂಥ ಸಂದರ್ಭದಲ್ಲಿ ಸ್ವಲ್ಪ ವಿಳಂಬ ಆದರೂ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಸಾಕಾರಗೊಂಡಿದೆ.